ಊಟ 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 ಕೊಡ್ತೀನಿ ಬಾ ಚಿನ್ನ, ಬಾ ಚಿನ್ನ, ಬಾ ಚಿನ್ನ. ಇವಾಗ ಮಂಡೇ ಸಾಯಂಕಾಲ 7 ಗಂಟೆ ಆಗಿದೆ. ನಾನು ಜಿಮ್ಗೆ ಹೋಗಿ ಬಂದೆ, ಆಮೇಲೆ ಪೂಜೆ ಮಾಡಿದೆ. ದೇವ್ರ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಇಟ್ಟು ಪೂಜೆ ಮಾಡಿದೆ. ಇವಳು ಹೊಟ್ಟೆ ಹಸಿವಾಗಿದೆ, ತುಂಬ ಹಸಿವಾಗಿದೆ. ಹೋಗಬೇಕಾದ್ರೆ ಎಲ್ಲ ಊಟ ಕೊಟ್ಬಿಟ್ಟು ಹೋಗಿದ್ದೆ. ಬರೋವರೆಗೂ ಮಲ್ಕೊಂಡು ಆಟ ಆಡ್ಕೊಂಡಿದ್ದಾಳೆ, ಸೈಲೆಂಟಾಗಿದ್ದಾಳೆ, ತುಂಬ ಸೈಲೆಂಟಾಗಿದ್ದಾಳೆ. ಅವಳದು ಫುಡ್ ರೆಡಿ ಮಾಡಿದ್ದೀನಿ. ನನಗೂ ತುಂಬ ಹೊಟ್ಟೆ ಹಸಿತಾ ಇದೆ. ಬೆಳಗ್ಗೆ ನಾನು ಬನ್ಸಿ ರವೆ ಉಪ್ಪಿಟ್ಟು ಮಾಡಿದ್ದೆ. ಬನ್ಸಿ ರವೆಗೆ ತರಕಾರಿ, ಬೀನ್ಸು, ಕ್ಯಾರೆಟು ಅದೆಲ್ಲ, ಶುಂಠಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಎಲ್ಲ, ಕಾಯಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ರುಚಿಯಾಗಿ ಮಾಡಿದ್ದೆ. ಹೆಲ್ದಿ ಉಪ್ಪಿಟ್ಟು ಅಂತ ಹೇಳ್ತೀನಿ. ಇವಾಗ ಹೊಟ್ಟೆ ತುಂಬ ನನಗೂ ಹಸಿತಾ ಇದೆ. ಆಮೇಲೆ ಗ್ರೀನ್ ಟೀ ಕುಡ್ಕೊಂಡು ಹೋಗಿದ್ದೆ ಜಿಮ್ಗೆ, ಇವಾಗ ಬಂದಿದ್ದೀನಿ. ಅದ್ರ ಜೊತೆಗೆ ಈಗ ಉಪ್ಪಿಟ್ಟನ್ನು ಬಿಸಿ ಮಾಡಿ ಫಸ್ಟ್ ಇವಳ್ದು ತಿಂದುಬಿಡಬೇಕು. ಇವಳು ತಿಂದಾದಮೇಲೆ ನಾನು ಉಪ್ಪಿಟ್ಟು ಬಿಸಿ ಮಾಡಿಕೊಂಡು ಸ್ವಲ್ಪ ಶೇಂಗಾ ಚಟ್ನಿ ಪುಡಿ ಇದೆ, ಶೇಂಗಾ ಚಟ್ನಿ ಪುಡಿ ಮಾಡಿದ್ದೀನಿ, ಸ್ವಲ್ಪ ಶೇಂಗಾ ಚಟ್ನಿ ಪುಡಿ ಮಾಡಿದ್ದೀನಿ. ಅದನ್ನೇ ಉಪ್ಪಿಟ್ಟು ಜೊತೆ ನಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡಿದಾಗ ಪುಟಾಣಿ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ತುಂಬ ತುಂಬ ಏನು ಚಿನ್ನ ಚೆನ್ನಾಗಿರುತ್ತೆ. ನಿಂಗೂ ಬೇಕಾ? ಇವಳಿಗೆ ಏನು ಬೇಕು ಅಂದರೆ ಫುಡ್ಡು. ಏನು ಚಿನ್ನು, ಏನು ಚಿನ್ನು, ಪಪ್ಪಿ ಕೊಡೋಕೆ ಬರ್ತಾಳೆ. ಏನು ಚಿನ್ನು, ಏನು ಚಿನ್ನು, ನಾನಾ ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, ನಿಂಗೂ ಬೇಕಾ? ನಿಂಗೂ ಬೇಕಾ ಲಿಪ್ಸ್ಟಿಕ್ಕು? ಬೇಡ ಬಿಡು ಬಂಗಾರಿ, ನೀನು ಸ್ವಲ್ಪ ದೊಡ್ಡವಳಾಗು. ಆಮೇಲೆ ಅದೇ ಇವಳಿಗೆ ನಾವು ತಿನ್ನೋ ಫುಡ್ ಇಷ್ಟ ಆಗುತ್ತೆ. ನಾವು ಊಟ ಮಾಡಬೇಕಾದ್ರೆ ನಮಗೆ ತುಂಬ ಗೋಗರಿತಾಳೆ, ಕೊಡು ಕೊಡು ಅಂತ ಕುತ್ಕೊಳ್ತಾಳೆ. ಗಣಪತಿ ಥರ ನಮ್ಮ ಮುಂದೆ ಕುತ್ಕೊಂಡ್ಬಿಡ್ತಾಳೆ, ನೀಟಾಗಿ ಗಣಪತಿ ಕುತ್ಕೊಂಡಂಗೆ ಕುತ್ಕೊತಾಳೆ. ಸೊಂಡ್ಲೊಂದಿಲ್ಲ ಇವಳಿಗೆ ಅಷ್ಟೇ, ಅಷ್ಟು ಕ್ಯೂಟಾಗಿ ಕೂತಿರ್ತಾಳೆ. ನಮ್ಗೆ ನೋಡಿದರೆ ನಾವು ತಿನ್ನಿಸ್ಬೇಕು ಅನಿಸುತ್ತೆ. ಬಾ ಬಾ, ಬಂದ ಫ್ರೆಂಡ್ ಬಂದ, ಊಟ ನೋಡಿ. ನೀನು ಬಂದ, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಹಿಡ್ಕೊ ಹಿಡ್ಕೊ ಹಿಡ್ಕೊ, ಗಟ್ಟಿ ಹಿಡ್ಕೋಬೇಕು, ಬೀಳಿಸ್ಬಾರ್ದು.
ಇದು ಸೋಮವಾರ ಮಂಡೇ ಬೆಳಗ್ಗೆ 8:30 ಏನೋ 8 o'clock ಆಗಿದೆ ಅಂದ್ಕೊಳ್ತೀನಿ. ಹಾಗೆಯೇ ಒಂದು ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲು ಬಂದಿದೆ ಬೆಂಗಳೂರಲ್ಲಿ. ಸೊ ಆ ಬಿಸಿಲು ನೋಡ್ತಾನೆ ತುಂಬ ಖುಷಿ ಆಗ್ತಾಯಿತ್ತು. ಯಾಕೆಂದರೆ ಮಳೆ, ಮೋಡ, ತಂಪು ವಾತಾವರಣ ಜಾಸ್ತಿ ಇರೋದ್ರಿಂದ, ಮಳೆನೂ ಜಾಸ್ತಿ ಇರೋದ್ರಿಂದ ಓಡಾಡೋದು ಹೊರಗಡೆ ಕಷ್ಟ. ಆಮೇಲೆ ಮೋಡದ ವಾತಾವರಣ, ತಂಪು ಜಾಸ್ತಿ ಇದೆ ಬೆಂಗಳೂರಲ್ಲಿ. ಇಲ್ಲಿ ನೋಡಿ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ನಲ್ವ, ಒರೆಸ್ತಾ ಇದ್ದೆ. ಅದಕ್ಕೇ ಇಲ್ಲಿ ಕೂರಿಸಿದ್ದೀನಿ ಇವಳನ್ನ, ಸ್ವಲ್ಪ ಹೊತ್ತು ಗಾಳಿಗಿರಲಿ, ಆಮೇಲೆ ಕೇಜ್ ಒಳಗಡೆ ಎತ್ತಿಟ್ಟೋಣ ಅಂದ್ಬಿಟ್ಟು ಇಲ್ಲಿ ಕೂರಿಸಿದ್ದೀನಿ. ಒಂದು 20 ಮಿನಿಟ್ಸ್ ಅಷ್ಟೇ. ಆಮೇಲೆ ಮತ್ತೆ ಕೇಜ್ ಒಳಗೆ ತೊಗೊಂಡು ಬಂದಿಡ್ತೀನಿ ನಾನು, ಹೊರಗಡೆ ಇಡಲ್ಲ ಅಂತ ಹೇಳ್ತೀನಿ. ಇಶಾನಿ ಹೊರಗಡೆ ಇದ್ದರೆ ಭಯ ಪಡ್ತಾಳೆ, ಅದೊಂಥರ ಹೋಮ್ ಸಿಕ್ ಪೆಟ್ ಅಂತ ಹೇಳ್ತೀನಿ.
ಇವಾಗ ಎಲ್ಲ ರೆಡಿ ಆಗಿದೆ. ಇದು ಕುಕ್ಕರ್ ಇವಾಗ ತಣ್ಣಗೆ ಕೂಡ ಆಗಿದೆ. ಹುರುಳಿಕಾಳು ಹಾಕಿದ್ದೆ ಇದರಲ್ಲಿ.
ಚೆನ್ನಾಗಿ ಬೆಂದಿದೆ ಮೊಳಕೆ ಕಾಳು. ಬೆಂದಿರೋದು ನೋಡೋಕ್ಕೆ ಒಂಥರ ಚಂದ. ಹುರುಳಿಕಾಳು ಒಂದು 4 ಕೂಗಿಸ್ಬಿಟ್ಟಿದ್ದೀನಿ, ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ತೀನಿ. ಇವಾಗ ಇದಕ್ಕೆ ಚಿಕ್ಕ ಬಾಂಡಿನಲ್ಲಿ ಒಗ್ಗರಣೆ ಮಾಡಿಕೊಂಡು ಇದೇ ಕುಕ್ಕರಲ್ಲಿ ಸಾಂಬಾರು ಮಾಡಿಟ್ಕೊಳ್ತೀನಿ. ಅದಕ್ಕೆ ಬೇಕಾಗಿರೋ ತೆಂಗಿನಕಾಯಿ ರೆಡಿಯಾಗಿದೆ. ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರೋ ಹುಣಸೆ ರಸ ಕೂಡ ಇಟ್ಕೊಂಡಿದ್ದೀನಿ. ಹುಳಿ ಟೊಮೊಟೊ ಅದು ಚೆನ್ನಾಗಿಲ್ಲ, ಇದೇ ಹುಳಿ ಟೊಮೊಟೊ. ನನಗೆ ಯಾಕೋ ಡೌಟ್ ಬರ್ತಾ ಇದೆ. ಮೊನ್ನೆ ಏನಕ್ಕೋ ನಾನು ಟೊಮೊಟೊ ಕಟ್ ಮಾಡಿದ್ರೆ ತಂದಿರೋ 1 kg ಟೊಮೊಟೊನೆಲ್ಲ ಆಲ್ಮೋಸ್ಟ್ ಒಂದು 5 ಟೊಮೊಟೊನಲ್ಲಿ ಯಪ್ಪ ಆ ಬೀಜ ಹೇಗಿರುತ್ತೋ ಅದೇ ಥರ ಹುಳ ಇದೆ. ನಾನು ಯಾವತ್ತೂ ನನ್ನ ಲೈಫಲ್ಲಿ ಆ ಥರ ಟೊಮೊಟೊನಲ್ಲಿ ಹುಳ ನೋಡಿಲ್ಲ. ಫಸ್ಟ್ ಟೈಮ್ ಮೊನ್ನೆನೇ ನಾನು ಟೊಮೊಟೊ ಒಳಗಡೆನೂ ಹುಳ ಇರುತ್ತೆ ಅಂತ ನನಗೆ ಗೊತ್ತಾಗಿದ್ದು. ಆಮೇಲೆ ಅದನ್ನೆಲ್ಲ ಬಿಸಾಕಿದ್ದೆ. ಅದು ಕಟ್ ಮಾಡಿ ಕಟ್ ಮಾಡಿ ನನಗೆ ಭಯ ಆಗೋಡ್ತು. ಅದು ನೋಡಿದ ತಕ್ಷಣ ಎಲ್ಲ ಕವರ್ಗೆ ಹಾಕಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ಈಗ ಇನ್ನೂ 2 ಅದೇ ಟೊಮೊಟೊ ಇದೆ. ನನಗೆ ಯಾಕೋ ಡೌಟು. ನಾನು ಸ್ಪೆಕ್ಸ್ ಹಾಕ್ಕೊಂಡು ನೋಡಿದ್ರು ಅಷ್ಟೇ, ಹಾಕ್ಕೊಂಡು ನೋಡಿದ್ರೂ ಅಷ್ಟೇ, ನನಗೆ ಡೌಟ್ ಅಂತೂ ಇದ್ದೇ ಇರುತ್ತೆ. ಅದನ್ನು ಬಿಸಾಕ್ಬಿಟ್ಟು ಬೇರೆ ಹೊಸ ಟೊಮೊಟೊನ ತೊಗೊಂಡು ಬರೋದು ಅಂತ. ಇವಾಗ ಹುಣಸೆ ರಸನೇ ಹುಳಿಗೆ ಹಾಕ್ತಾ ಇದ್ದೀನಿ. ಸೊ ಟೊಮೊಟೊದು ಕೆಲವೊಂದು ಸಾರಿ ಹಾಗಾಗುತ್ತೆ. ನನಗೆ ಯಾವತ್ತೂ ನಾನು ಟೊಮೊಟೊನಲ್ಲಿ ಹುಳ ನಿಜವಾಗ್ಲೂ ನೋಡಿಲ್ಲಪ್ಪ. ಕ್ಯಾಪ್ಸಿಕಮಲ್ಲಿ ಇರುತ್ತೆ ಅಂತಾರೆ. ನಾನಂತೂ ತರಕಾರಿ ತೊಗೊಂಬಂದರೆ ಒಳ್ಳೆ ಚೆನ್ನಾಗಿರೋ ತರಕಾರಿ ತೊಗೊಂಡು ಬರ್ತೀನಿ. ಸಿಕ್ಕಾಪಟ್ಟೆ ಅದು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, 1-2 ರೂಪಾಯಿ ಕಾಸ್ಟ್ಲಿ ಆದ್ರೂ ಹುಳ ಪಳ ಇರೋದು ಅಂಥದ್ದಿಂಥದ್ದು ಬಾಡೋಗಿರೋದು ಬತ್ತೋಗಿರೋದು ತರಕಾರಿ ನನ್ನ ಜಾಯಮಾನನೇ ಇಲ್ಲ. ನಮ್ಮ ತಂದೆನ ಹೇಗೆ ತೊಗೊಂಡು ಬಂದು ಮನೇಲಿ ತೊಗೊಂಬಂದು ಶುಕ್ರವಾರ ಶುಕ್ರವಾರ ಸಂತೆ ಇರ್ತಾಯಿತ್ತು ಊರಲ್ಲಿ, ಎಷ್ಟು 3-3 ಬ್ಯಾಗ್ ಸಂತೆ ತೊಗೊಂಬರ್ತಾಯಿದ್ರು. ಅದೇ ಥರನೇ ನನಗೆ 2 ರೂಪಾಯಿ ಹೆಚ್ಚಿಗೆ ಖರ್ಚಾದರೂ ಪರವಾಗಿಲ್ಲ, ನನಗೆ ಒಳ್ಳೆ ಫ್ರೆಶ್ ಆಗಿರೋ ತರಕಾರಿನೇ ಇರಬೇಕು. ನಾನು ಯಾವತ್ತೂ ಟೊಮೊಟೊನಲ್ಲಿ ಹುಳ ನೋಡಿಲ್ಲ. ಮೊನ್ನೆ ನೋಡ್ಬಿಟ್ಟು ಎಲ್ಲ ನಾನು ಬಿಸಾಕಿದೆ. ಇವಾಗ 2 ಟೊಮೊಟೊ ಇದೆ, ಹಾಕಲ್ಲ. ಇವಾಗ ಈರುಳ್ಳಿ ಕರಿಬೇವು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆನೇ ಬದನೆಕಾಯಿನ ಸ್ಲೈಸ್ ಮಾಡಿ ಹಾಕಿದ್ರೆ ಇನ್ನೂ ಅದು ರಸ ಬಿಡುತ್ತಲ್ವ, ಅವಾಗ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ರಸ ಬಿಟ್ಟಾಗ ಬಾಣಲೆ ಹುಡುಕ್ತಾ ಇದ್ದೀನಿ. ಹೀಗೇನೆ ಸ್ವಲ್ಪ ಕಾಂಪ್ಯಾಕ್ಟ್ ಆಗಿರೋ ಚಿಕ್ಕದಾಗಿರೋ ಕಿಚನ್ ಇದ್ಬಿಟ್ರೆ ಎಲ್ಲ ಜಾಸ್ತಿ ಪಾತ್ರೆಗಳಿದ್ರೆ ಅಡುಗೆ ಮಾಡೋದು ಜಾಸ್ತಿ ಇದ್ದರೆ ಎಲ್ಲ ಸ್ವಲ್ಪ ಇದನ್ನೇ ಒಬ್ಬಟ್ಟು ಮಾಡಬೇಕು ಅಂದರೆ ಹೋಳ್ಗೆ ಮಾಡಬೇಕು, ಕಡುಬು ಮಾಡಬೇಕು, ಎಲ್ಲ ಮಾಡೋದೇ ಇದರಲ್ಲೇ ಪ್ರಾಕ್ಟೀಸ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡೋಣ, ದೇವರಿದ್ದಾರೆ, ಎಲ್ಲ ಒಳ್ಳೇದಾಗತ್ತೆ. ಯಾವಾಗಲೂ ಒಳ್ಳೇದನ್ನು ಯೋಚನೆ ಮಾಡಿದ್ರೆ ಒಳ್ಳೇದಾಗೇ ಆಗುತ್ತೆ. ನಿಜವಾಗ್ಲೂ ಕಷ್ಟಪಡೋರಿಗೆ, ನಿಜವಾಗ್ಲೂ ಸಫರ್ ಮಾಡಿರೋರಿಗೆ ಲೈಫಲ್ಲಿ ಒಂದಲ್ಲ ಒಂದು ದಿವಸ ಖಂಡಿತ ಒಳ್ಳೇದಂತೂ ಆಗಲೇಬೇಕು, ಹಾಗೇ ಆಗುತ್ತೆ. ಅದೇ ಒಂದು ಎಲ್ಲೋ ಒಂದು ಅದು ಯಾವುದೋ ಒಂದು ಎಲ್ಲ ವಿಂಡೋ ಕ್ಲೋಸ್ ಆಗಿದ್ರು ಅದೊಂದು ಬೆಳಕು ದೇವರು ತೋರಿಸ್ತಾ ಇರ್ತಾರೆ. ಆ ದೇವರು ತೋರಿಸ್ತಾ ಇರೋ ಆ ಬೆಳಕಲ್ಲಿನೇ ನಾವು ನಡ್ಕೊಂಡು ಹೋದರೆ ಖಂಡಿತ ಗೆಲುವು ಇದ್ದೇ ಇರುತ್ತೆ ಅಂತ ಹೇಳ್ತೀನಿ.
ಈಗ ಜೀರಿಗೆ, ಸಾಸಿವೆ, ಇಂಗು ಒಗ್ಗರಣೆ ಹಾಕ್ತೀನಿ. ನೀವು ಬೇಕು ಅಂದರೆ ರುಬ್ಬಕ್ಕೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು 2 ಹುಳಿ ಟೊಮೊಟೊ ಎಲ್ಲನೂ ಹಾಕಿ ಮಿಕ್ಸಿ ಮಾಡಿ ಮಸಾಲ ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇಷ್ಟೇ ಮಾಡಿದ್ರೂ ಚೆನ್ನಾಗಿರುತ್ತೆ. ನಮ್ಮನೆ ಸಾಂಬಾರು ಪೌಡ್ರು ತುಂಬ ಘಮ, ಆರೋಮ, ಫ್ರೆಶ್ನೆಸ್ ಇರುತ್ತೆ. ಹಾಗಾಗಿನೇ ಬರೀ ತೆಂಗಿನಕಾಯಿ ರುಬ್ತೀನಿ ಅಷ್ಟೇ. ಇದ್ದರೆ ಆಲೂಗಡ್ಡೆ ಬದನೆಕಾಯಿ ಹಾಕ್ತೀನಿ ಕಾಳು ಸಾರಿಗೆಲ್ಲನೂ, ಇಲ್ಲ ಅಂದರೆ ಈರುಳ್ಳಿ ಅಷ್ಟೇ ಫ್ರೈ ಮಾಡಿಬಿಟ್ಟು ಹಾಕ್ತೀನಿ. ನನಗೆ ತುಂಬ ಚಿಕ್ಕದಾಗಿ ಒಳ್ಳೆ ಕೋಸಂಬರಿಗೆ ಹಾಕೋ ಥರ ತರಕಾರಿ ಚಾಪ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಸಾಂಬಾರಿಗೆ, ಪಲ್ಯಕ್ಕೆ ಯಾವಾಗ್ಲೂ ಯಾವ ಅಡುಗೆಗೆ ಯಾವ ಥರ ಚಾಪ್ ಮಾಡಬೇಕು ಅದು ಒಂದು ಆರ್ಟ್, ಅದೊಂದು ಕಲೆ ಆಯಿತಾ. ಪಲಾವ್ಗೆ ಯಾವ ಥರ ಚಾಪ್ ಮಾಡಬೇಕು, ಆಮೇಲೆ ವೆಜ್ ಬಿರಿಯಾನಿಗೆ ಯಾವ ಥರ ಚಾಪ್ ಮಾಡಬೇಕು. ಇವಾಗ ಪನ್ನೀರ್ನ ಚಿಕ್ಕದಾಗಿ ಒಳ್ಳೆ ಸ್ವೀಟ್ ಕಾರ್ನ್ ಥರ ಅಷ್ಟು ಸೈಜ್ ಮಾಡಿದ್ರೆ ಪನ್ನೀರ್ ಡಿಶ್ ಅದು ಪನ್ನೀರ್ ಅಂತ ಹೇಳೋಕ್ಕಾಗತ್ತಾ? ಆಗಲ್ವಲ್ಲ. ಪನ್ನೀರ್ ಬುರ್ಜಿನೇ ಬೇರೆ, ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಪಾಲಕ್ ಪನ್ನೀರು ಅದೇ ಬೇರೆ ಥರ ನಾವು ಕಟ್ ಮಾಡ್ತೀವಲ್ಲ ಸ್ಲೈಸ್ಗಳನ್ನ. ಸೊ ಯಾವ್ದ್ಯಾವ್ದಕ್ಕೆ ಯಾವ್ಯಾವ ಅಡುಗೆಗೆ ಯಾವ್ಯಾವ ಥರ ತರಕಾರಿ ಸಾಂಬಾರಿಗೆ ನಾವು ಯಾವ ಥರ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದೊಂದು ಆರ್ಟ್, ಅದೊಂದು ಕಲೆ. ಅದೇ ಥರದಲ್ಲಿ ಮಾಡಿದ್ರೆ ರುಚಿನೂ ಇರುತ್ತೆ, ನೋಡೋಕ್ಕೂ ಎಲ್ಲ ಅಡುಗೆ ಚಂದವಾಗಿ ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಇವಾಗ ಹಿಂಗೆ ಪುಡಿ ಹಾಕ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಚಿಟ್ಪಟ ಅಂತ ಇದೆ. ನಮ್ಮ ಇಶಾನಿಗೆ ನಾನು ಅಡುಗೆ ಮಾಡ್ತಾ ಇದ್ರೆ ಅಲ್ಲಿ ಬಂದು ಕುತ್ಕೊಂತಾಳೆ. ಇವಾಗ ಕೇಜಲ್ಲಿ ಹಾಕಿದ್ದೀನಿ, ನನ್ಗೆ ವೇಟ್ ಮಾಡ್ತಾ ಇದ್ದಾಳೆ. ಇವಳೇನೋ ಘಮ್ ಘಮವಾಗಿ ಮಾಡ್ಕೊಂಡು ತಿಂತಾಳೆ. ನನಗೆ ಇದು ಯಾವುದೋ ರಾಯಲ್ ಕೇನನ್ನು ಸೆರೆಲಾಕ್ ಕೊಡ್ತಾಳೆ ಅಂತ ಬೈಕೊಂತಾ ಇರ್ತಾಳೆ. ಅವಳೊಂಥರ ಕಾಮಿಡಿ ಪೀಸ್ ಇದ್ದಂಗೆ ನಮ್ಮ ಮನೇಲಿ, ತುಂಬ ಕಾಮಿಡಿ ಅವಳು ಅಂದರೆ ನಮಗೆ ಅಷ್ಟು ಇಷ್ಟ ಅಂದರೆ ಅಷ್ಟು ಇಷ್ಟ. ಆಮೇಲೆ ಇನ್ನೊಂದು ಫುಡಲ್ಲಿ ತುಂಬ ಹೈಪರ್ ಇಂಟೆಲಿಜೆಂಟ್, ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್. ನಾವು ಮಾಡೋ ಕೆಲಸನ ನೋಡ್ತಾ ಇರುತ್ತೆ. ಇವಾಗ ನಾನು ಓಡಾಡ್ತಾ ಇದ್ರೆ ಅದು ಎರಡು ಕಾಲ ಮೇಲೆ ನಡೆಯುತ್ತೆ. ಅದು ಆ ಬ್ರೀಡೇ ಅಷ್ಟು. ಬರೀ ಅಬ್ಸರ್ವ್ ಮಾಡೋದು. ಅತ್ತೆಗಳು ಅಬ್ಸರ್ವ್ ಮಾಡ್ತಾರೆ, ಆ ಥರ ಅಬ್ಸರ್ವ್ ನಾನು ಅತ್ತೆನೇ ಅಂದ್ಬಿಡ್ತೀನಿ ಒಂದ್ಸರಿ, ಅತ್ತೆನಾ ನೀನು ನನಗೆ ಅಂತ ಬೈತಾ ಇರ್ತೀನಿ ನೋಡಿ. ನಾನು ಅದು ಕೇಜಲ್ಲಿ ಹಾಕ್ಬಿಟ್ಟು ನನ್ನ ಕೆಲಸ, ನಾನು ಕ್ಲೀನಿಂಗು, ದಿವಾನ ಕವರ್ಗಳು ಹಾಕೋದು, ಕಸ ಗುಡ್ಸೋದು, ನೆಲ ಒರ್ಸೋದು ಮಾಡ್ತಾ ಇದ್ರೆ ಸುಮ್ಮನೆ ಅಬ್ಸರ್ವ್ ಮಾಡೋದು. ಎಲ್ಲಾದರೂ ನಾನು ಏನಾದರೂ ಊಟ ಮಾಡ್ತಾ ಇದ್ರೆ ಅದನ್ನು ಅಬ್ಸರ್ವ್ ಮಾಡೋದು. ಎಲ್ಲ A to Z ನಾನು ಓಡಾಡ್ತಾ ಇರೋದು ಅಬ್ಸರ್ವ್ ಮಾಡೋದೇ ಮಾಡೋದು ಆ ಥರ. ಅದಕ್ಕೆ ಸಿಕ್ಕಾಪಟ್ಟೆ ಇಂಟೆಲಿಜೆಂಟು ಟಾಯ್ ಪೂಡಲ್. ಪೂಡಲ್ ಬ್ರೀಡ್ ಏನಿದೆ ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಇದೆ, ತುಂಬ ಬ್ರಿಲಿಯಂಟ್ ಇದೆ. ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ, ನಾವು ಮಾಡ್ದಂಗೆ ಅದು ಕಲ್ತ್ಕೊಳ್ಳುತ್ತೆ. ಅದಕ್ಕೆ ನಾವೇನು ಹೇಳ್ಕೊಡ್ಬೇಕೇ ಆಗಿಲ್ಲ. ಅದು ಬಂದಾಗಿಂದ ಅದಕ್ಕೆ ಅವಳಿಗೆ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಅಷ್ಟೊಂದು ಅವಳಿಗೆ ಏನು ಕೇರೆ ಮಾಡಲ್ಲ ಅವಳು. ಬೇರೆ ಲ್ಯಾಂಗ್ವೇಜಲ್ಲಿ ಕನ್ನಡದ ಕಂದ, ಅಪ್ಪಟದ ಕನ್ನಡದ ಕಂದ ಅವಳು. ಅವಳಿಗೆ ಕನ್ನಡದಲ್ಲಿ ಏ ಬಾ ಇಲ್ಲಿ ಅಂದ್ರೆ ಬರ್ತಾಳೆ, ಬಾ ಇಲ್ಲಿ ಅಜಾವ್ ಅಂದ್ರೆ ಬರಲ್ಲ, ಕಮ್ here ಅಂದ್ರೆ ಬರಲ್ಲ, ಬೇರೆ ಯಾರಿಗೂ ಅಂದ್ರೆ ಗೊತ್ತಾಗಲ್ಲ. ಏ ಎಲ್ಲಿದ್ಯಾ ಕಣೇ ಅಂತ ಜೋರಾಗಿ ಕಿರ್ಚ್ಬೇಕು. ಆ ಠಕ್ ಅಂತ ಹಂಗೇನೆ ಒಳ್ಳೆ ಇದು ಇದು ಸಚಿನ್ ತೆಂಡೂಲ್ಕರ್ ಸಿಕ್ಸರ್ ಹೊಡೆದ್ರೆ ಹೆಂಗ್ ಬಾಲ್ ಬರುತ್ತೋ ಹಂಗೆ ರೌಂಡ್ ಆಗಿ ಬಂದ್ ಬಾಲ್ ತರ ಕುಶನ್ ಹಿಂಗೆ ಡುಮ್ಮಿ ಡುಮ್ಮಿ ಇದ್ದಾಳೆ ಕುಶನ್ ತರ ಅವಳು. ಹಂಗ ಓಡ್ ಬರ್ತಾಳಂದ್ರೆ ರ್ಯಾಬಿಟ್ಗಳು ಓಡ್ ಬರುತ್ತಲ್ಲ ಅಷ್ಟು ಸಿಕ್ಕಾಪಟ್ಟೆ ಸ್ಪೀಡು. ಯಪ್ಪ, ಅದ್ ನೋಡಕ್ ಇಟೇ ಇಟ್ಟಿದೆ, ಚೋಟು ಪುಟಾಣಿ ತರ. ಅದೇನ್ ಹೇಳ್ತಾರಲ್ಲ, ಚೋಟಾ ಪ್ಯಾಕೆಟ್ ಮೇ ಬಡಾ ಧಮಾಲ್ ಅಂತ ಹೇಳ್ತಾರಲ್ಲ, ಹಂಗೆ ಇದು. ಈಗ ತಗೊಂಬಂದ್ಬಿಟ್ಟು ಅಯ್ಯೋ ದೇವ್ರೆ, ಅವಳಿಗೆ ರಾತ್ರಿ ಹಾಲಲ್ಲಿ ಅವಳನ್ನ ಕೇಜಲ್ಲಿ ಮಲಗಿಸಿದ್ರೆ ಅವಳಿಗೆ ಇಷ್ಟ ಆಗಲ್ಲ. ಪೇರೆಂಟ್ಸ್ ಎಲ್ಲಿರ್ತಾರೆ ಅವ್ರ ಬೆಡ್ ಮ್ಯಾಟ್ ಬೇಕಂದ್ರೆ ನೆಲದ ಮೇಲೆ ಮಲಗ್ತಾಳೆ ಅವಳು, ಬೆಡ್ ಮೇಲೆ ಮಲಗಕ್ಕೆ ಇಷ್ಟ ಇಲ್ಲ. ನೆಲದ ಮೇಲೆ ಮ್ಯಾಟ್ ಇರುತ್ತಲ್ಲ, ಎಲ್ಲ ನೆಲದ ಮೇಲೆ ಫ್ಲೋರ್ ಮೇಲೆ ಆರಾಮ್ಸೆ ಮಲಗ್ತಾಳೆ. ಅವಳಿಗೆ ಬೆಡ್ಡೇ ಬೇಕು, ಹಾಸ್ಬೇಕು, ಅದೇನು ಎಕ್ಸ್ಪೆಕ್ಟ್ ಮಾಡಲ್ಲ. ತುಂಬಾ ಸಿಂಪಲ್ ಲೈಫ್ ಅವಳುದು, ನನ್ನ ಥರನೇ ಅಂತ ಹೇಳ್ತೀನಿ. ಆದ್ರೆ ಸ್ವಲ್ಪ ಕಾಸ್ಟ್ಲಿ ಕೊಟ್ಟು, ದುಡ್ಡು ಜಾಸ್ತಿ ಕೊಟ್ಬಿಟ್ಟು ತಂದಿದ್ದೀನಿ ನಾನು, ಇದೇ ಬೇಕು ಅಂದ್ಬಿಟ್ಟು. ಸೊ ಹೀಗೆ ಅಂದ್ರೆ ನನಗೆ ಗೊತ್ತಿರಲಿಲ್ಲ ಈ ಬ್ರೀಡ್ ಇದೆ ಅಂತ. ಖಂಡಿತವಾಗ್ಲೂ ನನಗೆ ಬ್ರೀಡರ್ ಒಬ್ರು ನನಗೆ ತುಂಬಾ ಹೆಲ್ಪ್ ಮಾಡಿದ್ರು ಆ ವಿಷಯದಲ್ಲಿ ಅಂತ ಹೇಳ್ತೀನಿ. ಅವ್ರಿಗೆ ತುಂಬಾ thank you ಅಂತ ಹೇಳ್ತೀನಿ. ಇಲ್ಲ ಮೇಡಮ್, ಇವಾಗ ಟ್ರೆಂಡಲ್ಲಿ ಇರೋದು ಅಪಾರ್ಟ್ಮೆಂಟ್ ಫ್ರೆಂಡ್ಲಿ ಮತ್ತೆ ಮೇಂಟೆನೆನ್ಸ್ ತುಂಬಾ ಲೋ ಮೇಂಟೆನೆನ್ಸ್ ಇದೆ ನಿಮಗೆ ಅಂತ ಹೇಳ್ಬಿಟ್ಟು ನನಗೆಲ್ಲ ಅದ್ರ ಬಗ್ಗೆ ಅರ್ಥ ಮಾಡಿಸಿ, ಅದನ್ನ ನನಗೆ ವಿಡಿಯೋ ಕಳಿಸಿ, ಆಮೇಲೆ ನಾವು ಅವ್ರ ಮನೆಗೆ ಹೋಗಿ ಅಲ್ಲಿ ಅದನ್ನ ನೋಡಿ, ಆಮೇಲೆ ಅವರು ನಮಗೆ ಮನೆಗೇನೆ ಡಂಜೋ ಮಾಡಿದ್ರು. ಅಂದ್ರೆ ಏನೂ ಇಲ್ಲಪ್ಪ, ನಾವು ಇದು ಅವರು ನಮ್ಗೆ ಪರಿಚಯ ಇದ್ರೆ, ಪರಿಚಯನೇ ಇರ್ಲಿಲ್ಲ, ನಾನು ಹಾಗೇನೆ ಕಾಲ್ ಮಾಡಿದ್ದು. ಬಟ್ ಒಳ್ಳೆ ಬ್ರೀಡ್ ಕೊಟ್ಟಿದ್ದಾರೆ, ಅದಂತೂ ನಂಬಿಕೆ ವಿಶ್ವಾಸ ಅದೇ ತರ ಇಟ್ಕೋಬೇಕಲ್ವಾ. ಕೊಬ್ಬರಿ ಹಾಕ್ತಾ ಇದೀನಿ, ತೆಂಗಿನಕಾಯಿ ಹಾಕಿದ್ದೀನಿ. ನಂಬಿಕೆ ವಿಶ್ವಾಸ ಅದೇ ಇಟ್ಕೋಬೇಕು. ಇವಾಗ ಅವ್ರು ಒಳ್ಳೆ ಬ್ರೀಡ್ ಕೊಟ್ಟಿದ್ದಾರೆ, ಚೆನ್ನಾಗಿ ಹೆಲ್ದಿ ಆಗಿರೋ ಪಪ್ಪಿ ಕೊಟ್ಟಿದ್ದಾರೆ ಅಂದ್ರೆ ನಾನು ಇನ್ನೊಂದ್ 4 ಜನರಿಗೆ ನನ್ಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಇವ್ರ ಹತ್ರ ತಗೋ ಅಂತ ನಾನು ಹೇಳ್ಬೋದು. ಮತ್ತೆ ಅಗೇನ್ ನಾನು ಯಾವ್ದಾದ್ರು ಪಪ್ಪಿ ತಗೊಳ್ಬೇಕು ಅಂದ್ರೆ ಅವ್ರ ಹತ್ರನೇ ನಾನು ತಗೊಳ್ಬೋದು. ನನಗೂ ಅದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಅದು 45 ಡೇಸ್ ಬೇಬಿ ಇತ್ತು ನಾನು ತಗೊಂಡ್ ಬಂದಾಗ. ಅವರು ನನಗೆ ಹೇಳಿದ್ರು ಇದೇ ತಗೊಳ್ಳಿ, ಇದು ಈ ಥರ ಇದೆ ಅಂತ, ಕಾಸ್ಟ್ಲಿ ಅಂತ ಹೇಳ್ತಾರೆ. ಕಾಸ್ಟ್ಲಿ, ಆಮೇಲೆ ಮೇಂಟೆನೆನ್ಸ್ ಎಲ್ಲ ಕಡಿಮೆ ಇರುತ್ತೆ. ಇದು ಹಸಿದೆ ಕರಿಬೇವು, ಹಸಿದು ಬೇಳೆನಲ್ಲಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಳೆ ಒಳಗಡೆನೆ ಹಾಕ್ತಾ ಇದ್ದೀನಿ. ಹುಣಸೆ ರಸ ಒಗ್ಗರಣೆನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೇಸ್ಟಿಗೆ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು. ಬೆಲ್ಲ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಬೆಲ್ಲ ಒಂದು ಸ್ವಲ್ಪ ಹಾಕ್ಕೋಬೋದು. ನಾನು ಬೆಲ್ಲ ಹಾಕ್ತಾ ಇಲ್ಲ, ಯಾಕೆಂದರೆ ತೆಂಗಿನಕಾಯಿನ ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಜಾಸ್ತಿ ಹುಳಿ ಅಂಶ ಹಾಕಿದ್ರೆ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನು ಬೆಲ್ಲ ಹಾಕ್ತೀನಿ. ಸೊ ಹೀಗೆ ಕೂಡಲ್ದು ತಗೊಂಡು ಬಂದೆ. ತುಂಬ ಇಂಟೆಲಿಜೆಂಟ್ ಬ್ರೀಡ್ ಇದೆ. ನನಗೆ ಚೆನ್ನಾಗಿ ಅವರು ಅವ್ರ ಮನೆಗೆ ಹೋಗಿ ನಾವು ಅದು ಏನಿಲ್ಲ, ನಾವು ಮನೆಗೆ ಬಂದ್ವಿ, ಗೂಗಲ್ ಪೇಮೆಂಟ್ ಮಾಡಿದೆ. ತುಂಬ ಸಿಂಪಲ್, ಎಲ್ಲ ಡಿಜಿಟಲ್. ಗೂಗಲ್ ಪೇಮೆಂಟ್ ಮಾಡಿದೆ. ಆಮೇಲೆ ಇನ್ನೊಂದೇನು, ಅವರು ಇದು ನೀಟಾಗಿ ಅದನ್ನು ಬ್ಯಾಸ್ಕೆಟ್, ಪ್ಲಾಸ್ಟಿಕ್ ಬ್ಯಾಸ್ಕೆಟ್ ಇರುತ್ತಲ್ಲ, ಅದಕ್ಕೆಲ್ಲ ಇದು ಬಿಗ್ ಬಜಾರೆಲ್ಲ ಅದೇನೋ ಒಂದು ಲಾಕ್ ಬರುತ್ತಲ್ಲ, ಪ್ಲಾಸ್ಟಿಕ್ದು ಲಾಕ್ದು, ಆ ಥರದ್ದು ಲಾಕು ತೆಗಿಯೋಕ್ಕೆ ಬರಲ್ವಲ್ಲ. ಬಿಗ್ ಬಜಾರಲ್ಲೆಲ್ಲ ಪ್ಯಾಕ್ ಮಾಡಿದ್ಮೇಲೆ ಸೀಲ್ ಮಾಡಿ ಹಾಕ್ಕೊಡ್ತಾರೆ, ಸೀಲು ಟೈ ಇರುತ್ತಲ್ಲ, ಅದನ್ನು ಹಾಕಿ ಬ್ಯಾಸ್ಕೆಟ್ಗೆ ಅದರೊಳಗಡೆ ಬ್ಯಾಸ್ಕೆಟ್ ಒಳಗಡೆ, ಅಂದರೆ ಫುಲ್ ಜಾಲ್ರ ಬ್ಯಾಸ್ಕೆಟ್ ಅದು. ಇದು ಪಿಕ್ನಿಕ್ಕಿಗೆಲ್ಲ ತೊಗೊಂಡು ಹೋಗ್ತಾರಲ್ಲ, ತರಕಾರಿ ತೊಗೊಂಬರಕ್ಕೆ ಪ್ಲಾಸ್ಟಿಕ್ ಬ್ಯಾಸ್ಕೆಟ್ ಇಷ್ಟು ಚೌಕಾಗಿರುತ್ತೆ, ಅದರಲ್ಲಿ ಹಾಕಿ ಕೆಳಗಡೆ ಅದಕ್ಕೊಂದು ಬಟ್ಟೆ, ನ್ಯೂಸ್ ಪೇಪರ್ ಎಲ್ಲ ಕಟ್ ಮಾಡಿ ಕುಷನ್ ಥರ ಮಾಡಿ ಹಾಕಿ, ಅದು 45 ಡೇಸ್ ಬೇಬಿನ ನನಗೆ ಅಂದರೆ ಏನದು ರ್ಯಾಪಿಡೋನಲ್ಲಿ ಕಳಿಸಿದ್ರು. 1.5 ಅವರ್ ಜರ್ನಿ ಮಾಡ್ಕೊಂಡು ಬಂತು ನಮ್ಮ ಮನೆಗೆ ರ್ಯಾಪಿಡೋನಲ್ಲಿ. 1.5 ಅವರು ಟೂ ವೀಲರ್ ಅಂದರೆ ಬೈಕಲ್ಲಿ ಅವರು ಬಿಟ್ಬಿಟ್ಟು ಹೋಗ್ತಾರೆ, ನಮಗೆ ಕೊಟ್ಬಿಟ್ಟು ಹೋಗ್ತಾರೆ. ಸೇಫ್ಟಿ ನೋಡಿ, ನಮಗೆ ಬೆಂಗಳೂರಲ್ಲಿ ಎಲ್ಲದಕ್ಕೂ ಎಲ್ಲ ಥರ ಫೆಸಿಲಿಟಿ. ಪೇಮೆಂಟ್ ಮಾಡಿಬಿಟ್ಟು ಬುಕ್ ಮಾಡಿಬಿಟ್ರೆ ಎಲ್ಲ ಟಿಂಗ್ ಅಂತ ಮನೆಗೆ ಬಂದು ಕೂತ್ಕೊಂಡ್ಬಿಡುತ್ತೆ ಅಷ್ಟೇ. ಪೇಮೆಂಟ್ ಅಕೌಂಟಲ್ಲಿ ದುಡ್ಡು ಇರಬೇಕು, ಪೇಮೆಂಟ್ ಮಾಡಬೇಕು, ಬುಕ್ ಮಾಡಬೇಕು, ಬಂದ್ಬಿಡುತ್ತೆ. ಏನಾದರೂ ಇಶ್ಯೂ ಇದ್ದರೆ ನಾವು ಕಂಪ್ಲೇಂಟ್ ಮಾಡ್ಬೋದಲ್ವಾ? ಸೊ ಕಸ್ಟಮರ್ ಸರ್ವೀಸು ಅಲ್ಲಿ ಹೋಗಿ ನಾವು ಕಂಪ್ಲೇಂಟ್ ಮಾಡ್ಬೋದು. ಸೊ ಅವ್ರ ಮನೆಯೂ ನಾವು ನೋಡಿ ಬಂದಿದ್ವಿ ಫಸ್ಟೇನೆ. ಆಮೇಲೆ ಶುಕ್ರವಾರ ದಿವಸ, ಅಮಾವಾಸ್ಯೆ ದಿವಸ ನಮ್ಮ ಮನೆಗೆ ಬಂದ್ಲು ಟೂ ವೀಲರಲ್ಲಿ. ಅವ್ರು ರ್ಯಾಪಿಡೋ ಅವರು ತೊಗೊಂಬಂದು ಕೊಟ್ಟು, ಹುಷಾರಾಗಿ ನೀಟಾಗಿ ತೊಗೊಂಬಂದು ಕೊಟ್ಟು, ಆಮೇಲೆ ನಾವು ಅವ್ರಿಗೆ ಎಷ್ಟು ಪೇಮೆಂಟ್ ಆಗಿತ್ತು ಅಂದರೆ 130ನೋ 140ನೋ ರ್ಯಾಪಿಡೋ ಅವ್ರು ಬಿಟ್ಟು ಹೋಗ್ತಾರಲ್ವ, ಟ್ಯಾಕ್ಸಿ ಬಿಟ್ಟು ಹೋಗ್ತಾರಲ್ವ, ಅವ್ರಿಗೆ ನಾವು ಕೊಟ್ವಿ ಈ ಥರ. ಅಂದರೆ ಏನಕ್ಕೆ ಹೇಳೋದಂದರೆ, ಇಲ್ಲಿ ಬೆಂಗಳೂರಲ್ಲಿ ಸಿಟಿನಲ್ಲಿ ಇರೋರ್ಗೆ ಗೊತ್ತಿರುತ್ತೆ, ನಾವು ಮನೆಗೆ ಹೋಗಿ ಪಪ್ಪಿ ತೊಗೊಂಡು ಬರಬೇಕು ಅಂತ ಏನೂ ಇರಲ್ಲ. ಬಟ್ ಕೆಲವೊಬ್ಬರಿಗೆ ಹಳ್ಳಿನಲ್ಲಿರೋರಿಗೆ ಬೇರೆ ಊರಿಗೆ ಒಂದು ಹೋಗಿ ಅವರೇ ಹೋಗಿ ತೊಗೊಂಡು ಬರ್ತಾರೆ, ಆ ಥರನೂ ಇರುತ್ತೆ. ಬಟ್ ಇವಾಗೆಲ್ಲ ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗಿದೆ ಅಲ್ವಾ. ಇದಕ್ಕೆ ಸಾಂಬಾರು ಪುಡಿ ಹಾಕಬೇಕು, ಸಾಲ್ಟ್ ಅಂತೂ ಹಾಕಿದ್ದೀನಿ ಆಲ್ರೆಡಿ. ಎಲ್ಲ ಬೇಂದಾದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಡ್ತೀನಿ. ಸೊ ಟೆಕ್ನಾಲಜಿ ಎಲ್ಲ ಎಷ್ಟೊಂದು ಫಾಸ್ಟ್ ಆಗಿದೆ ಅಂದರೆ ನೋಡಿ, ಎಷ್ಟೊಂದು ಹೆಲ್ಪ್ ಆಗುತ್ತೆ ಇದರಿಂದ. ಟೆಕ್ನಾಲಜಿನ ನಾವು ಒಳ್ಳೆ ರೀತಿಯಲ್ಲಿ ಅದನ್ನು ತುಂಬ ಯೂಸ್, ಒಳ್ಳೆ ರೀತಿಯಲ್ಲಿ ನಾವು ಯೂಸ್ ಮಾಡಿಕೊಂಡ್ರೆ ನಾವು ಒಂದು ವ್ಯಾಪಾರ ವ್ಯವಹಾರನಲ್ಲಿ ಒಂದು ಒಂದು ಒಳ್ಳೆ ಹೆಸರು ಸಂಪಾದನೆ ಮಾಡೋದ್ರಲ್ಲಿ ತುಂಬ ಮುಂದೆ ಬರ್ಬೋದು ಅಂತ ಹೇಳ್ತೀನಿ. ಇವಾಗ ಇಲ್ಲಿ ಇದರಲ್ಲಿ ಹುರುಳಿ ಕಾಳಿದೆ, ಹಸಿ ಕೊತ್ತಂಬರಿ, ಹಸಿ ಕರಿಬೇವನ್ನು ಹಾಕಿದ್ದೀನಿ ಟೇಸ್ಟ್ ಬರಲಿ ಅಂತ. ಇವಾಗ ಇದೇನು ಕಾಯಿ ತುರಿ ಇದೆಯಲ್ಲ, ಬೇಯಿಸಿರೋದು, ಒಗ್ಗರಣೆ ಹಾಕಿರೋದು, ಅದನ್ನು ಮಿಕ್ಸ್ ಮಾಡ್ತೀನಿ. ನಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನು ಸ್ವಲ್ಪ ನೀರು ಹಾಕಿದ್ರೆ ಆಗೋಯ್ತು. ಸಾಂಬಾರು ಒಂದೆರಡು ಕುದಿ ಬಂದರೆ ಒಂದು ಚಮಚ ತುಪ್ಪ ಹಾಕಿ ಈ ಕುಕ್ಕರ್ ಲಿಡ್ಡನ್ನ ಮುಚ್ಚಿಬಿಟ್ರೆ ಸಾಂಬಾರು ಕೆಲಸ ಆಯಿತು. ನಿಮ್ಗೆ ಸ್ವಲ್ಪ ಗಟ್ಟಿನೇ ಬೇಕು ಅಂದರೆ ಮುದ್ದೆಗೆ ಯಾವ ಥರ ಬೇಕು, ನೀವು ನಿಮ್ಮ ಮನೇಲಿ ಯಾವ ಥರ ಎಲ್ಲ ಜನ ಎಷ್ಟು ಪಡ್ತಾರೆ, ನಿಮ್ಮ ಹಸ್ಬೆಂಡು, ನಿಮ್ಮ ಮನೇಲಿ ನಿಮ್ಮ ತಾಯಿ, ಬ್ರದರು, ಅತ್ತೆ ಮಾವ, ಆ ಥರ ಮಾಡ್ಕೋಬೋದು. ನಮ್ಮ ಮನೇಲಿ ನನಗೆ ಯಾವ ಥರ ಇಷ್ಟ ನಾನು ಅದೇ ಥರ ಮಾಡೋದು ಅಷ್ಟೇ.
ಅಂದರೆ ಕನ್ಸಿಸ್ಟೆನ್ಸಿ ತುಂಬ ತೆಳ್ಳಗೂ ಅಲ್ಲ, ತುಂಬ ತುಂಬ ದಪ್ಪ ಸಾರು ನನಗೆ ಇಷ್ಟ ಅಲ್ಲ. ಸ್ವಲ್ಪ ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ನನಗೆ ಜಾಸ್ತಿ ಸಾರು ಇಷ್ಟ ನನಗೆ. ಸ್ವಲ್ಪ ಕೆಲವೊಬ್ಬರು ಅರ್ಧ ಬಟ್ಲು ಸಾರಲ್ಲಿ ಬೇಕಾದಷ್ಟು ರೈಸ್ ತಿಂದ್ಬಿಡ್ತಾರೆ, ನನಗೆ ಹಾಗಲ್ಲ. ಜಾಸ್ತಿ ಸಾಂಬಾರು ಇರಬೇಕು, ತರಕಾರಿ ಸಾಂಬಾರು ಇರಲಿ, ಟೊಮೊಟೊ ರಸಮ್ ಇರಲಿ, ಸಿಕ್ಕಾಪಟ್ಟೆ ಜಾಸ್ತಿ ಇರಬೇಕು. ಅವಾಗಲೇ ನಂಗೆ ಖುಷಿ ಆಗುತ್ತೆ. ಇಟಿಟೆ ಸಾಂಬಾರು, ಇಟಿಟೆ ಪಲ್ಯ ತಿನ್ನೋದಂತೂ ನಂಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇಲ್ಲ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಬಿಡೋಣ. ಹೂ ರೇಟ್ಗಳು ಬೆಂಗಳೂರಲ್ಲಿ ಮಾತಾಡ್ಸೋ ಹಾಗಿಲ್ಲ. ಮೊನ್ನೆ ಎಲ್ಲ ಮಳೆ ಬಂದು ಹೂವುಗಳು ಮಾರ್ಕೆಟಲ್ಲಿ ಏನು ಗಂಗೆ ಪೂಜೆ ಮಾಡ್ತಾರಲ್ಲ ನದಿಗೆ, ಗಂಗೆ ಪೂಜೆ ಮಾಡಿ ಮರದ ಬಾಗಿನ ಜೊತೆ ಹೂವು ಎಲ್ಲ ನೀರಿಗೆ ಬಿಡ್ತಾರಲ್ವಾ, ಆ ಥರನೇ ಬೆಂಗಳೂರಲ್ಲಿ ಮಳೆ ಬಂದು ಮಾರ್ಕೆಟಲ್ಲಿರೋ ಎಷ್ಟೆಷ್ಟು ಯಪ್ಪ ದಂಡಿ ದಂಡಿ ಮಲ್ಲಿಗೆ ಹೂವು ಹಂಗೆ ಹರ್ಕೊಂಡು ಹೋಗ್ಬಿಟ್ಟಿದೆ. ನೋಡ್ಬಿಟ್ಟು ಶಾಕ್ ಆಗೋಯ್ತು ನನಗೆ, ಇದೇನಿದು ಈ ಥರ ಅಂತ. ಬೆಳಗ್ಗೆ 3-4 ಗಂಟೆಗೆ ಮಳೆ ಬಂದಿದೆ ಅವತ್ತು, 2 ದಿವಸದ ಹಿಂದೆ, 2-3 ದಿವಸದ ಹಿಂದೆ. ಸೊ ಸಾಕು. ಕಾಯ್ತಿರೂ ಅಷ್ಟೇ, ಆ ಸಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ತರಕಾರಿ, ಸ್ವಲ್ಪ ಕಾಳಿದೆ, ಅದಕ್ಕೆ ಜಾಸ್ತಿ ತೆಂಗಿನಕಾಯಿ ಹಾಕಿದೀವಿ ಅಂದರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಸೊ ಇಷ್ಟು ಇರಲಿ, ಸ್ವಲ್ಪ ತೆಳ್ಳಗಿರಲಿ. ಇವಾಗ ಇನ್ನು ಸ್ವಲ್ಪ ಹುಣಸೆ ಹಣ್ಣು ಮಿಕ್ಕಿದೆ, ಇನ್ನೇನು ಮಾಡ್ತೀನಿ, ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಒಂದು ಸಣ್ಣ ಪ್ಲಾಸ್ಟಿಕ್ ಬೌಲಲ್ಲಿ ಹಾಕಿ ಎತ್ತಿಡ್ತೀನಿ. ಮತ್ತು ಏನಾದರೂ ಅಡುಗೆ ಮಾಡಿದಾಗ, ಸಾರು ಗೀರು ಮಾಡಿದಾಗ ಯೂಸ್ ಆಗುತ್ತೆ. ಎಲ್ಲ ಚರಟ ಉಳಿದ್ಮೇಲೆ ಹಾಗೆ ಎತ್ತಿಡ್ತೀನಿ. ಅದನ್ನು ದೇವ್ರ ಪಾತ್ರೆಗಳು ತೊಳೆಯೋದಕ್ಕೆ ಅದನ್ನು ಯೂಸ್ ಮಾಡ್ಕೊತೀನಿ. ಇವಾಗ ಇಷ್ಟು ಚಪಾತಿ ಹಿಟ್ಟು ಕಲಸಿದ್ದೀನಿ. ಇದನ್ನೇನು ಚಪಾತಿ ಮಾಡೋದೇನು ನಾನು ನಿಮಗೆ ಶೇರ್ ಮಾಡಲ್ಲ. ಚಪಾತಿ ಎಷ್ಟೋ ಸಾರಿ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟು, ಎನರ್ಜಿ ವೇಸ್ಟು. ನನ್ನ ಮೊಬೈಲಲ್ಲಿ ಮೊದಲೇ ಪ್ಲೇಸ್ ಸ್ಟೋರೇಜ್ ಜಾಸ್ತಿ ಆಗ್ತಾಯಿದೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮಾಡ್ಕೊಳ್ತಾ ಇಲ್ಲ. ಇದಕ್ಕೆ ಉಪ್ಪು ಹಾಕಿದ್ದೀನಿ, ಖಾರದ ಪುಡಿನೂ ಹಾಕಿದ್ದೀನಿ. ಇನ್ನು ಸ್ವಲ್ಪ ಬ್ಯಾಡಗಿ ಚಿಲ್ಲಿ ಪೌಡ್ರ್ ಹಾಕಿದ್ರೆ. ಸೊ ಹೀಗೆ ಕೂಡಲ್ನು ತೊಗೊಂಬಂದಿದ್ದು. ಅದೊಂದು ನಮ್ಮ ಮನೇಲಿ ಕಾಮಿಡಿ ಪೀಸ್. ಅವಳು ಇರೋದ್ರಿಂದ ನನಗೆ ಎಷ್ಟೋ ಒಂದು ಏನು ಯೋಚನೆಗಳು, ಚಿಂತೆಗಳು ಕಡಿಮೆ ಕಡಿಮೆ ಆಗೋಗ್ಬಿಟ್ಟಿದೆ ಅಂತ ಹೇಳ್ತೀನಿ. ತುಂಬ ಕಡಿಮೆ ಆಗಿದೆ. ಸೊ ಬೇರೆ ಯಾವ ಕಡೆ ನಾವು ಗಮನ ಕೊಡೋಕ್ಕಾಗಲ್ಲ. ಒಂದು ಮನ್ಸಿಗೆ ಖುಷಿ ಸಿಗುತ್ತೆ. ಆಮೇಲೆ ಯಾರಿಗೆ ಮಕ್ಕಳು ದೊಡ್ಡವರಾಗಿ ಹಾಸ್ಟೆಲಲ್ಲಿ ಇರ್ತಾರೆ, ಇಲ್ಲ ಯಾರಿಗೆ ಮಕ್ಕಳಾಗಿರಲ್ಲ, ಇಲ್ಲ ಮಕ್ಕಳೆಲ್ಲ ಅಬ್ರಾಡಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೇ ಇದ್ದಾರೆ, ತುಂಬ ಒಂಥರ ಲೋನ್ಲಿನೆಸ್ ಕಾಡ್ತಾ ಇದೆ, ಬೇಜಾರಾಗುತ್ತೆ. ಎಷ್ಟೇ ಕೆಲಸ ಮಾಡಿದ್ರು ಒಂದು ಟೈಮಲ್ಲಿ ಏನೋ ಬೇಜಾರಾಗುತ್ತೆ ಅಂದಾಗ ಈ ಥರ ಪೆಟ್ಸ್ ಹಾಕ್ಕೊಂಡಿರೋದು ತುಂಬ ಪಾಸಿಟಿವಿಟಿ ವೈಬ್ ಕೊಡುತ್ತೆ, ಮನಸ್ಸಿಗೆ ಖುಷಿ ಕೊಡುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ, ಬೆಳಗ್ಗೆ ಒಂದು 1.5 ಅವರ್ ಅದಕ್ಕೆ ಟೈಮ್ ಕೊಡಬೇಕು ಅಷ್ಟೇ. 1.5 ಅವರ್ 5:30ಗೆ 6 ಗಂಟೆಗೆ ಅದ್ರದ್ದು ಕೆಲಸ ಇರುತ್ತೆ. ನಾನು ಒಂದೊಂದು ಸಾರಿ 6:30ಗೆ ಎದ್ರೂ ಅವಳು ಸೈಲೆಂಟಾಗಿರ್ತಾಳೆ. ನಾನು ಹೊರಗೆ ಕರ್ಕೊಂಡು ಹೋಗಿ ಹೊರಗೆ ಬಿಡೋವರೆಗೂ ಅವಳು ಸುಸ್ಸು ಎಲ್ಲ ಅದೆಲ್ಲ ಪಾಟಿ ಎಲ್ಲ ಮಾಡಲ್ಲ. ಅವಳು ಕೇಜಲ್ಲಿ ಮಾಡೋದೇ ಇಲ್ಲ, ಕೇಜಲ್ಲಿ ಮಾಡೋ ಪ್ರಾಕ್ಟೀಸ್ ಮಾಡಿಲ್ಲ. ನಾನು ನೀಟಾಗಿ ಸುಸು ಪಾಟಿ ಟ್ರೈನಿಂಗ್ ಕೊಟ್ಟಿದ್ದೀನಿ ಅವಳಿಗೆ. ಸೊ ಅವಳಿಗೆ ಕಷ್ಟ ಆಗಬಾರ್ದು, ಅವಳ ಹೆಲ್ತ್ ಹಾಳಾಗಬಾರ್ದು. ನಾನು ಆದಷ್ಟು 5:30, 6 ಗಂಟೆ, 6:30ಗೆ, 6 ಗಂಟೆಗೆ ಎಲ್ಲನೂ ಎದ್ದೇಳು. ನಮ್ಮ ಮನೆಯವ್ರು 5:30ಗೆ ಎದ್ದೇಳ್ತಾರೆ. ಬೆಳಗ್ಗೆ 1 ಅವರ್ ಅವ್ರು ನೋಡ್ಕೊಳ್ತಾರೆ. ಅದು ಅವ್ರ ನೋಡ್ಕೊಂಡಾದ್ಮೇಲೆ ಮತ್ತೆ ಬಾಕಿ ಕೆಲಸಕ್ಕೆ ನಾನು ನೋಡ್ಕೊಳ್ತೀನಿ. ಅವ್ರು ಇರಲಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ ಅಂದರೆ ಅವಾಗ ನಾನೇನು ಮಾಡ್ತೀನಿ, ನಾನೇ ನೋಡ್ಕೊಳ್ತೀನಿ. ನಾನು 6 ಗಂಟೆಗೆ ಎದ್ದೇಳ್ತೀನಿ. ಅವಳು ಎದ್ದಿರ್ತಾಳೆ, ನನಗಿಂತ ಮುಂಚೆನೇ ಎದ್ದೇಳ್ತಾಳೆ. ನಾನು ಸುಮ್ಮನೆ ಹಿಂಗೆ ದಿಂಬಿಂದ ಎದ್ದೆ ಅಂದರೆ ಸಾಕು, ಸೆನ್ಸಿಟಿವಿಟಿ ಜಾಸ್ತಿ, ಸೆನ್ಸಿಟಿವ್ ಸ್ಲೀಪಿಂಗ್ ಅವಳದು, ಬ್ರೀಡೇ ಅಷ್ಟು ಅಂತ ಅಂದ್ಕೊಳ್ತೀನಿ. ಸುಮ್ಮನೆ ದಿಂಬ್ ಮೇಲೆ ಹಿಂಗೆ ಮಲ್ಕೊಂಡಿರ್ತೀವಿ, ಹಿಂಗೆ ಸುಮ್ಮನೆ ಎದ್ದು ಕೂತ್ಕೊಂಡ್ರೆ ಪಟ್ ಅಂತ ಎದ್ದು ಕತ್ತು ತಿರ್ಗಿಸ್ ನೋಡ್ತಾಳೆ, ಎಲ್ಲಿಗೆ ಹೋಗ್ತಾ ಇದ್ದಾಳೆ, ಯಾಕೆ ಎದ್ದಿದ್ದಾಳೆ, ಏನು ಅಂತ. ಆ ಥರ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಅವಳಿಗೆ ಬೆಳಗ್ಗೆ 1.5 ಅವರು, ಸಾಯಂಕಾಲ 1.5 ಅವರು ಒಂದು ಸ್ವಲ್ಪ ಕೆಲಸ ಇರುತ್ತೆ. ಮಧ್ಯದಲ್ಲಿ ಅರ್ಧ ಗಂಟೆ, ಮಧ್ಯಾಹ್ನ ಒಂದು ಅರ್ಧ ಗಂಟೆ ಅದಕ್ಕೆ ಆಟ ಆಡೋಕೆ ಬಿಟ್ಟರೆ ಅರ್ಧ ಗಂಟೆ ಆಟ ಆಡ್ಕೊಂಡ್ರೆ ಸಾಕು. ಸೊ ನಮಗೂ ಅದ್ರ ಜೊತೆ ಖುಷಿ ಸಿಗುತ್ತೆ. ಅದನ್ನು ಮುದ್ದಾಡಿದಾಗ ಒಂದು ನಮ್ಗೆ ಖುಷಿ, ಹ್ಯಾಪಿನೆಸ್ ಸಿಗುತ್ತೆ ನಮ್ಮ ಸೋಲ್ ಅಂತ ಹೇಳ್ತೀನಿ. ಇವಾಗ ಟೇಸ್ಟ್ ಮಾಡಿ ನೋಡಬೇಕು, ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ.
ಇರು, ಹಾಕ್ತೀನಿ ಬಾ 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 ಹಾಕ್ತೀನಿ, ಬಾ ಬಾ ಹಾಕ್ತೀನಿ.
ಸರಿಯಾಗಿದೆ ಎಲ್ಲ. ಇವಾಗ ಒಂದು ಚಮಚ ತುಪ್ಪ ಗಟ್ಟಿ ಆಗ್ಬಿಟ್ಟಿದೆ, ಒಂದು ಚಮಚ ತುಪ್ಪ ಹಾಕ್ಬಿಟ್ಟು ಆಯ್ತು. ಹುರುಳಿಕಾಳು ಸಾರು ಮುದ್ದೆಗೂ ಅನ್ನಕ್ಕೂ ಚಪಾತಿಗೂ ಯಮ್ಮಿಯಾಗಿ ರೆಡಿ ಆಯಿತು.
ಇದು ಬುಧವಾರ ನೈಟ್, ಅಂದರೆ ಇವತ್ತು ರಾತ್ರಿಯ ಡಿನ್ನರ್ಗೆ ಮೊಳಕೆ ಬರಿಸಿರೋ ಹುರುಳಿಕಾಳಿನ ಸಾಂಬಾರು ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಮುದ್ದೆಗಂತೂ ಒಳ್ಳೆ ಗುಡ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಅವಾಗವಾಗ ಮಾಡ್ತಾಯಿರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ತೆಂಗಿನಕಾಯಿ ಮಾತ್ರ ನಾನು ರುಬ್ಬಿ ಹಾಕಿದ್ದೆ ಅಂತ ಹೇಳ್ತಾ thank you, ಧನ್ಯವಾದಗಳು.